ಕರೆದ್ರು ಕೂಡ ಎಲ್ಲಾ ಲಿಂಗರು ಬರ್ತಾರ, ಸಿದ್ದರಾಮ ಶಿವಯೋಗಿಗಳು ಬರ್ತಾರ. ನೀವು ಬೇಡಿದಂಥ ವರವನ್ನ ನೀಡಲು ಆ ಭಗವಂತ ಬಂದೇ ಬರ್ತಾನಂತ ಹೇಳ್ತಾ, ಆಗುವುದೆಲ್ಲ ಒಳ್ಳೆಯದೇ ಆಗಿದೆ. ಇಲ್ಲಿವರೆಗೆ ಏನಾಗ್ಯದ ಅದು ಒಳ್ಳೆಯದೇ ಆಗಿದೆ, ಮುಂದೆ ಆಗೋದು ಕೂಡ ಒಳ್ಳೆಯದೇ ಆಗ್ತದ. ಆ ಭಗವಂತನ ಮೇಲೆ ಭಕ್ತಿ ಇಟ್ಟ ದುಡ್ಕೊಂಡೇವಪ್ಪ ಅಂದ್ರ ನಮಗ್ ಒಳ್ಳೇದೇ ಆಗ್ತದ. ಏನಾದ್ರೂ ಕೂಡ ಆ ಭಗವಂತನ ಇಚ್ಛೆಯಿಂದ ಆಗ್ತದ ಅಂತ ಹೇಳಿ ನಂಬಿ ನಡೆಯಬೇಕು. ಜೀವನದಲ್ಲಿ ನಮಗೆ ಏನು ಸಂಭವಿಸ್ತದಲ್ಲ ಅದು ಒಳ್ಳೇದೇ ಅಂತ ಯಾಕೆ ಅನ್ಬೇಕಪ್ಪ ಅಂದ್ರ, ಒಬ್ಬ ರಾಜ ಮತ್ತು ಮಂತ್ರಿ ಬ್ಯಾಟಿ ಆಡ್ಲಕ್ ಹೋಗ್ತಾರ ಕಾಡಿನೊಳಗೆ. ರಾಜ ಮತ್ತು ಮಂತ್ರಿ ಬ್ಯಾಟಿ ಆಡ್ಲಕ್ ಹೋದಾಗ ರಾಜ ಮುಂದಾಗಿರ್ತಾನ, ಮಂತ್ರಿ ಹಿಂದಾಗಿರ್ತಾನ. ಓಡಿ ಬಿಲ್ಲು ಬಾಣ ಹಿಡಿದು ಓಡಿ ಓಡಿ ಬ್ಯಾಟಿ ಆಡ್ಬೇಕಂತ ಹೊಂಟಿರ್ತಾರ. ಓಡೋ ಹೊತ್ನ್ಯಾಗ ಒಂದು ಚೂಪಾದ ಕಲ್ಲಿಗೆ ಆ ರಾಜ ಎಡವಿ ಬೀಳ್ತಾನ. ಒಂದು ಚೂಪಾದ ಕಲ್ಲಿಗೆ ಎಡವಿ ಬೀಳಣ ಅವನ ಹೆಬ್ಬಟ್ಟ ಕತ್ತರಿಸಿ ಬಿಡ್ತದ. ಅವಾಗ ಮಂತ್ರಿ ಓಡ್ಕೋತ ಬರ್ತಾನ, ರಾಜನಿಗೆ ಹೇಳ್ತಾನ, ನಿನ್ನ ಹೆಬ್ಬಟ್ಟು ಏನ್ ಕತ್ತರಿಸದ್ಲ ರಾಜ, ಇದು ಬಹಳ ಒಳ್ಳೇದಾಯ್ತು ನೋಡು ಅಂತ. ಅವಾಗ ರಾಜನಿಗೆ ಸಿಟ್ಟು ಬರ್ತದ, ನನ್ನ ಹೆಬ್ಬಟ್ಟು ಕತ್ತರಿಸಿದ ಒಳ್ಳೇದಂತೀಯ ಅಂತ ಹೇಳಿ ಸಿಟ್ಟಿಗೇರಿ ಏನ್ ಮಾಡ್ತಾನಪ್ಪ ಅಂದ್ರ, ಒಂದು ಬೇವಿನ ಗಿಡಕ್ಕ ಆ ಮಂತ್ರಿನ ತೆಳಿ ತೆಳಗ್ ಮಾಡಿ ಮ್ಯಾಲ ಕಾಲ್ ಮಾಡಿ ಹಗ್ಗದ್ಲೆ ಕಟ್ಟಿ ಬಿಡ್ತಾನ. ಅವಾಗ ಕೂಡ ಮಂತ್ರಿ ಏನ್ ಹೇಳ್ತಾನಪ್ಪ ಅಂದ್ರ, ನನಗೇನ್ ಕಟ್ಟಿದಿಲ್ಲ ರಾಜ, ಇದು ಬಹಳ ಒಳ್ಳೇದಾಯ್ತು ಅಂತ. ಇದಕ್ಕೇನು ಹುಚ್ಚಿಗಿಚ್ಚ ಹಿಡ್ದದೇನೆ, ಎಲ್ಲಾನು ಒಳ್ಳೇದೇ ಅಂತಲ್ಲ ಅಂತ ಹೇಳಿ ಅವನ ಅಲ್ಲೇ ಬಿಟ್ಟು ಬ್ಯಾಟಿ ಆಡ್ಬೇಕಂತ ಹೇಳಿ ಮುಂದಕ್ಕೆ ಹೋತಾನ. ಒಂದ್ ಅರ್ಧ ಕಿಲೋಮೀಟರ್ ಹೋಗುದ್ರೊಳಗ ಅಲ್ಲಿ ಕಾಡಿನೊಳಗ ಕಾಡು ಜನರು ಅವರ ದೇವಿ ಜಾತ್ರೆ ಮಾಡಿರ್ತಾರ. ಆ ದೇವಿ ಜಾತ್ರೆ ಮುಂದ ವರ್ಷಕ್ಕೊಮ್ಮೆ ನರಬಲಿ ಕೊಡ್ತಾರ. ನರಬಲಿ ಅಂದ್ರ ಮನುಷ್ಯರನ್ನ ಹಿಡಿದು ಒಬ್ಬನ ಯಾವನಾರ ಹಿಡಿದು ಆ ದೇವಿ ಮುಂದ ಬಲಿ ಕೊಡ್ತಿರ್ತಾರ. ಅವ್ರ ಮನುಷ್ಯನ ಹುಡುಕ್ಯಾಡಬೇಕಂತ ಹೇಳಿ ಬಂದಿರ್ತಾರ. ಆ ಕಾಡಿನೊಳಗ ಕಾಡು ಮನುಷ್ಯರು ತಿರ್ಗಾಡ್ಕೋತ ಬರೋದ್ರಾಗ ಇದು ರಾಜ ಸಿಗಬೀಳ್ತದ. ಹಿಡಿತಾರೆ ಇವನು, ನಡ್ರಿ ಇವನು ಹೋಗಿ ಬಲಿ ಕೊಡು ನಮ್ಮ ದೇವಿ ಮುಂದ ಅಂತೇಳಿ ಹಿಡ್ಕೊಂಡು ಹೋಗ್ತಾರ. ಮನಸ್ಸಿನೊಳಗ ರಾಜ ತಿಳ್ಕೊಂಡಿರ್ತಾನ, ಇವತ್ತು ನನ್ನ ಜೀವ ಹೋಯ್ತು ಅಂತೇಳಿ. ಅವನ ದೋತ್ರ ತೊಯ್ದಿರ್ತದ. ಹಿಂಗ್ ಸ್ವಲ್ಪ ಮ್ಯಾಲ್ ಕೆತ್ತಿ ನೋಡ್ತಾರ, ಹೆಬ್ಬಟ್ಟ ಕತ್ತರಿಸಿರ್ತದ. ಏ ಇದು ಭಿನ್ನಾಗ್ಯದ, ನಮ್ಮ ದೇವಿಗೆ ನಡೆಯಂಗಿಲ್ಲ ಬಿಡ್ರಿ ಇದನ್ನಂತಾರ ಅವ್ರು. ಅವಾಗ ರಾಜನಿಗೆ ಮಂತ್ರಿ ಹೇಳಿದ ಮಾತು ನೆನಪು ಬರ್ತದ. ನನಗೆ ಹೆಬ್ಬಟ್ಟು ಕತ್ತರಿಸಿದ ಒಳ್ಳೇದಾತದ ಅಂತ ಹೇಳಿ ಮಂತ್ರಿ ಹೇಳಿದ್ದ.
ಇವತ್ತು ಹೆಬ್ಬಟ್ಟು ಜರ್ ಇತ್ತಂದ್ರ ನನ್ನ ಒಯ್ದು ಬಲಿ ಕೊಡ್ತಿದ್ರು, ಇವತ್ತು ಹೆಬ್ಬಟ್ಟು ಕತ್ತರಿಸಿದಕ್ಕೆ ನಾನು ಉಳ್ಕೊಂಡೆಲ್ಲ ಅಂತ ಹೇಳಿ ಖುಷಿಯಾಗಿ ವಾಪಸ್ ಬಂದು ಮಂತ್ರಿಗೂ ಒಳ್ಳೇದಾಗೈತ್ಲ ಏನಾಗೈತೆ ಅಂತ ಕೇಳ್ಬೇಕಂತ ಹೇಳಿ ವಾಪಸ್ ಬರ್ತಾನ. ಅವನು ಕಟ್ಟಿದ ಹಗ್ಗ ಬಿಚ್ತಾನ, ಬಿಚ್ಚಿ ಕುಂದ್ರಿಸಿ ಕೇಳ್ತಾನ ಮಂತ್ರಿಗೆ, ಮಂತ್ರಿ ನೀನ್ ಹೇಳ್ದಂಗ ಆಯ್ತಪ್ಪ, ಇವತ್ತು ನನ್ನ ಹೆಬ್ಬಟ್ಟು ಜರ್ ಇತ್ತಂದ್ರ ನನ್ನ ಜೀವ ಹೋಗ್ತಿತ್ತು, ಹೆಬ್ಬಟ್ಟು ಕತ್ತರಿಸಿದಕ್ಕಾಗಿ ಭಿನ್ನಾಗ್ಯದ ಅಂತ ಹೇಳಿ ಕಾಡು ಮನುಷ್ಯರೆಲ್ಲರೂ ನನ್ನ ಬಿಟ್ಟು ಕಳಿಸ್ಯಾರ, ನನಗ್ ಒಳ್ಳೇದಾಯ್ತಪ್ಪ. ಮತ್ ಇಲ್ಲಿ ಕಟ್ಟದಾಗ ನಿನಗುನು ಒಳ್ಳೇದಾಯ್ತು ಅಂದಿಲ್ಲ, ನಿನಗೇನ್ ಒಳ್ಳೇದಾಯ್ತು ಅಂತ ಹೇಳಿ ಮಂತ್ರಿಗೆ ಕೇಳ್ತಾನ ರಾಜ. ಅವಾಗ ಮಂತ್ರಿ ಹೇಳ್ತಾನ, ನನಗ ಕಟ್ಟಿರ್ಲಿಕ್ಕಂದ್ರ ನಿನ್ನ ಬೆನ್ನ ಹತ್ತಿ ನಾ ಬರ್ತಿದ್ನಿ, ನಿನ್ನ ಬಿಡ್ತಿದ್ರು ನನ್ನ ಹಿಡ್ಕೊತಿದ್ರು ಅಂದವ್. ಹಂಗ ನಮ್ಮ ಜೀವನದಲ್ಲಿ ಏನೇ ಆದ್ರೂ ಕೂಡ ಅದು ಒಳ್ಳೇದೇ ಆಗ್ತದಂತ ಹೇಳಿ ಭಾವಿಸ್ತಾ 118 ವರ್ಷ ಬದುಕಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜರಿಗೆ ದೇಹ ಕರಗಿ ಒಂದು ಕೂಸ್ ಆದಂಗ ಆಗಿದ್ರು ಕೂಡ ಯಾವುದೇ ಕಾಯಿಲೆ ರೋಗ ರುಚಿನ ಅವರಿಗೆ ಬರಲೇ ಇಲ್ಲ. ಒಂದು ದಿನನೂ ಜ್ವರ ಬರಲಿಲ್ಲ, ಕೆಮ್ಮ ದಮ್ಮ ಬರಲಿಲ್ಲ. 118 ವರ್ಷ ಬದುಕ್ತಂತ ಯಲ್ಲಾಲಿಂಗ ಮಹಾರಾಜರು ಯಾವುದೇ ಆಯಾಸ ಇರಲಿಲ್ಲ, ಸ್ಪಷ್ಟವಾಗಿ ಮಾತಾಡ್ತಿದ್ರು. ಅಂತ ಸಮಯದಲ್ಲಿ ಮಗನಾಗಿರ್ತಕ್ಕಂಥ ಸಿದ್ದರಾಮ ಶಿವಯೋಗಿಗಳು ಏನ್ ಅನಿಸ್ತದಪ್ಪ ಅಂದ್ರ, ತಂದೆಗಳ ಶತಮಾನೋತ್ಸವ ಮಾಡ್ಬೇಕು ಅಂತ ಹೇಳಿ ಮನಸ್ಸಿನ್ಯಾಗ ಬರ್ತದ. ಶತಮಾನ ಅಂದ್ರ 100 ವರ್ಷ, 100 ವರ್ಷ ನಮ್ಮ ತಂದೆಗಳ ಬದುಕ್ಯಾರ, ಇವರ ಶತಮಾನೋತ್ಸವ ಮಾಡ್ಬೇಕಂತ ಹೇಳಿ ಎಲ್ಲ ಭಕ್ತಾದಿಗಳನ್ನ ಕರೆಸ್ತಾರ, ಅವರ ಎಲ್ಲ ಪ್ರೀತಿಯ ಶಿಷ್ಯಂದ್ರನ್ನ ಕರೆಸ್ತಾರ. ಕರೆಸಿ ಈ ವಿಚಾರವನ್ನು ಯಲ್ಲಾಲಿಂಗ ಮಹಾರಾಜರಿಗೆ ಶತಮಾನೋತ್ಸವ ಮಾಡ್ಬೇಕಪ್ಪ ಅಂತಂದಾಗ ಎಲ್ಲರೂ ಕೂಡ ಬಹಳ ಭಕ್ತಿ ಭಾವದಿಂದ ಒಪ್ಪಿಕೊಂಡು 25/1/1986 ಶನಿವಾರದಂದು ಶತಮಾನೋತ್ಸವ ಆಚರಣೆಗೆ ನಿರ್ಧಾರ ಮಾಡ್ತಾರ. ಊರು ಕೇರಿಗಳಿಂದ, ಗಲ್ಲಿ ಗಲ್ಲಿಗಳಿಂದ, ಬೀದಿ ಬೀದಿಗಳಿಂದ ಜನ ಟ್ರಕ್ಕು, ಬಸ್ಸು, ಟಮ್ಟಮ್ಮ, ಜೀಪ, ಅನೇಕ ವಾಹನಗಳು, ಎತ್ತಿನ ಗಾಡಿ ಮೇಲೆ ಸಹಿತ ಬರ್ತಾರ. ಬಂದು ಸಾಗರೋಪಾದಿಯಲ್ಲಿ ಬಂದು ಜನ ಹರಿದು ಇಡೀ ಮುಗಳಖೋಡ ಎಲ್ಲಿ ನಿಂದಿರ್ಲಕ್ಕ ಜಾಗಿಲ್ಲ, ಅಷ್ಟು ಜನ ಬಂದದ. ಎಲ್ಲಿ ನೋಡಿದ್ರು ಜನವೇ ಜನ.
ನೀರಿನ ಅರವಟ್ಟಿಕೆಗಳು ಇಡ್ತಾರ, ಹಾಲಿನ ಕೇಂದ್ರಗಳನ್ನ ತೆಗಿತಾರ, ಭಕ್ತಿ ಸೇವೆಗೆಂದು ನೂರಾರು ಜನ ರೊಟ್ಟಿ ಕೇಂದ್ರಗಳನ್ನ ತೆಗಿತಾರ. ಎಲ್ಲಿಲ್ಲದ ಸಂಭ್ರಮ ಸಡಗರ ಮುಗಳಕೋಡ ಗ್ರಾಮದಲ್ಲಿ, ಎಲ್ಲಿಲ್ಲದ ಸಂಭ್ರಮ. ಶಿವಯೋಗಿ ಸಿದ್ದರಾಮರು ಬಂದು ಹೂ ರಾಶಿ ಎತ್ತಿದಂತೆ, ಹೂವಿನ ರಾಶಿಯನ್ನ ಎತ್ತಿದಂತೆ ಸದ್ಗುರು ಯಲ್ಲಾಲಿಂಗರನ್ನ ಲೋಕದ ಬೆಳಕನ್ನ ಎತ್ತಿ ಬೆಳ್ಳಿಯ ತೊಟ್ಟಿಲಲ್ಲಿ ಹಾಕ್ತಾರ. ಬೆಳ್ಳಿಯ ತೊಟ್ಟಿಲಲ್ಲಿ ಯಲ್ಲಾಲಿಂಗ ಮಹಾರಾಜರನ್ನ ಬೆಳ್ಳಿಯ ತೊಟ್ಟಿಲಲ್ಲಿ ಹಾಕಿ ತಾಯಂದ್ರೆಲ್ಲರೂ ಕೂಡಿ ಜೋಗುಳ ಹಾಡ್ತಾರ. ಯಲ್ಲಾಲಿಂಗ ಮಹಾರಾಜರಿಗೆ ಜೋಗುಳ ಹಾಡ್ತಾರ. ಹೊರಗೆ ಡೊಳ್ಳ ನಗಾರಿ ನೌಬತ್ತ ನಿಸಾಳ ಚಾಂಗಟಿಗಳು ನುಡಿತಿರ್ತಾವ. ಶಂಕ ನಪೂರಿ ನಿಸಾಳ ಗಾಳಿ ಮೇಳಗಳು ಮೊಳಗುತ್ತಿರಲು ಆರುತಿ ಎತ್ತಿ ಆನಂದಗೊಂಡು ತಂದೆಯನ್ನ ತಂದೆಯನ್ನ ಎಲ್ಲರೂ ಕೂಡ ಸಾಗಿ ಬಂದು ತೂಗುತ್ತಾರ, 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 ತೊಟ್ಟಿಲ ತೂಗುತ್ತಾರ. ಹಾಗೆ ನಮಸ್ಕಾರ ಎಲ್ಲರೂ ಕೂಡ ಯಲ್ಲಾಲಿಂಗ ಮಹಾರಾಜರಿಗೆ. ಅಂತಹ ಒಂದು ದಿವ್ಯ ಜ್ಯೋತಿ ನಮ್ಮ ನಿಮ್ಮನ್ನೆಲ್ಲರನ್ನು ಬಿಟ್ಟು ಹೋಗುವ ಸಮಯ ಸಮೀಪ ಬರ್ತದ. ನಮ್ಮ ನಿಮ್ಮನ್ನೆಲ್ಲರನ್ನ ಅಗಲಿ ಹೋಗುವಂತ ಸಮಯ ಸಮೀಪ ಬರ್ತದ. ಶತಮಾನೋತ್ಸವ ಮುಗಿದು ಕೇವಲ ಎಂಟೇ ಎಂಟು ದಿನಗಳ ಕಳೆದ ಬಳಕ, ಕೇವಲ ಎಂಟೇ ಎಂಟು ದಿನ ಕಳೆದ ಬಳಿಕ 9ನೇ ದಿನ 3/2/1986 ಸೋಮವಾರ ದಿನ ಪ್ರಭುಗಳು ಬಹಳ ಹೊತ್ತಿನವರೆಗೆ ಗವಿಯಲ್ಲೇ ಉಳಿತಾರ, ಗವಿಯಲ್ಲೇ ಉಳಿತಾರ. ದರ್ಶನಕ್ಕಾಗಿ ಜನ ಹೊರಗಡೆ ಸಾಲಾಗಿ ನಿಂತದ. ಯಾವಾಗ ಬರ್ತಾರ, ಯಾವಾಗ ಬರ್ತಾರ ಯಲ್ಲಾಲಿಂಗ ಮಹಾರಾಜರು ಅಂತ ಹೇಳಿ ಕಾಯ್ಲಕತ್ಯಾರ. ಪೂಜಾ ಗದ್ದಿಗೆ ಬಿಟ್ಟು ಏಳುವ ಲಕ್ಷಣ ಕಾಣಲಿಲ್ಲ. ಪೂಜಾ ಗದ್ದಿಗೆ ಬಿಟ್ಟು ಏಳುವ ಲಕ್ಷಣವೇ ಕಾಣಲಿಲ್ಲ. ಬಹಳ ಹೊತ್ತಿನ ಒಳಕ ಧ್ಯಾನಾವಸ್ಥೆಯಿಂದ ಇಳಿದು ಬರ್ತಾರ. ನಂತರ ಸಿದ್ದರಾಮರನ್ನ ಕರೆಸಿಕೊಳ್ತಾರ. ಕರೆಸಿಕೊಂಡು, ಶಿವಯೋಗಿ, ಇವತ್ತ ನನಗೊಂದು ಸಂದೇಶ ಬಂದೈತಪ್ಪ, ನನಗೊಂದು ಸಂದೇಶ ಬಂದೈತಿ. ನಾವು ಶಿವಲೋಕಕ್ಕೆ ಹೊರಡುವ ಸಮಯ ಸಮೀಪ ಬಂದೈತಿ ಅಂತೇಳಿ ಮಗು ಸಿದ್ದರಾಮರಿಗೆ ಹೇಳ್ತಾರೆ ಯಲ್ಲಾಲಿಂಗ ಮಹಾರಾಜರು. ಗೊತ್ತಾಯ್ತು ಅವರಿಗೆ, ನಾನು ಯಾವಾಗ ಈ ಆತ್ಮ ನನ್ನ ದೇಹ ಬಿಡ್ತೈತಿ ಅನ್ನೋದು ಎಲ್ಲಾ ಲಿಂಗರಿಗೆ ಮುಂಚಿತವಾಗಿಯೇ ಗೊತ್ತಾಯಿತು. ಆ ಒಂದು ಸಮಯದಲ್ಲಿ ನಾಡಿದ ಬುಧವಾರ ಸೋಮವಾರ ದಿನ ಹೇಳ್ತಾರ ಯಲ್ಲಾಲಿಂಗ ಮಹಾರಾಜರು ಸಿದ್ದರಾಮ ಶಿವಯೋಗಿಗಳಿಗೆ, ನಾಡ್ದು ಬುಧವಾರ ದಿವಸ ಹೊರಡ್ತೇವೆಪ್ಪ, ನಾವು ಬುಧವಾರ ದಿವಸ ಹೊರಡ್ತೇವೆ. ಸಿದ್ದರಾಮರು ಕೇಳ್ತಾರೆ, ಅಪ್ಪ ಹಿಂಗ್ಯಾಕಂತೀರಿ ಅಪ್ಪ, ಹಿಂಗ ಅನ್ಬೇಡ್ರಪ್ಪ. ಗಾಬರಿ ಆಗ್ತಾರ ಸಿದ್ದರಾಮರು, ಹಿಂಗ ಅನ್ಬೇಡ್ರಪ್ಪ, ನೀವು ನನಗೆ ತಪ್ಪದೆ ಮಾಡಿ ಬಿಟ್ಟು ಹೋಗ್ಬೇಡ್ರಪ್ಪ ಅಂತಾರ. ಬೊಗಸೆ ಒಡ್ಡಿರಿ ಸಿದ್ದರಾಮ, ಬೊಗಸೆ ಮಾಡ್ರಿ ಅಂತೇಳಿ ಬೊಗಸೆ ಮಾಡಿಸ್ತಾರ. ಸಿದ್ದರಾಮ ಶಿವಯೋಗಿಗಳು ಅಪ್ಪ ಯಲ್ಲಾಲಿಂಗ ಮಹಾರಾಜರ ಮುಂದೆ ಬೊಗಸೆ ಒಡ್ಡಿ ಎರಡೂ ಕೈ ಬೊಗಸೆ ಮಾಡ್ತಾರ. ಅವಾಗ ಎರಡೂ ವರದ ಹಸ್ತವನ್ನ ಆ ಬೊಗಸೆಯಲ್ಲಿ ಯಲ್ಲಾಲಿಂಗ ಮಹಾರಾಜರು ಇಡ್ತಾರ. ಇಟ್ಟು ಶಿವಯೋಗಿಗಳಿಗೆ ತಮ್ಮ ಇಡೀ ತಪಸ್ಸಿನ ಶಕ್ತಿಯನ್ನೆಲ್ಲ ಧಾರೆ ಎರಿತಾರ. ತಮ್ಮ ತಪಸ್ಸಿನ ಫಲವನ್ನೆಲ್ಲ ಕೂಡ ಸಿದ್ದರಾಮ ಶಿವಯೋಗಿಗಳಿಗೆ ತಮ್ಮ ಕೈಯಾರ ಹಸ್ತಮುಟ ಕೊಡ್ತಾರ. 4/2/1986 ಮಂಗಳವಾರ ರಾತ್ರಿ 10 ಗಂಟೆಗೆ ಆನಂದ ಮಹಾರಾಜರನ್ನ ಕರೆಸಿ ಲಚ್ಚಣ್ಣ ಮತ್ತು ಹಗರಿಗೆ ಹೋಗಿ ತೆಂಗನ್ನು ಒಡೆದುಕೊಂಡು ತೀರ್ಥ ಪ್ರಸಾದವನ್ನು ತರಬೇಕು ಅಂತ ಹೇಳ್ತಾರ. ಮಂಗಳವಾರ ದಿನ ರಾತ್ರಿ 10ಕ್ಕೆ ಹೇಳ್ತಾರ, 10 ಗಂಟೆಗೆ. ಆನಂದರು ರಾತ್ರಿ 12 ಗಂಟೆಗೆ ತಯಾರಾಗಿ ಹೋಗ್ತಾರ. ಸಿದ್ದರಾಮ ಶಿವಯೋಗಿಗಳು ತಂದೆಯನ್ನೇ ನೋಡ್ಕೊಂಡು ಕೂತಿರ್ತಾರ. ತಂದೆಯನ್ನೇ ನೋಡ್ಕೊಂಡು ಎಲ್ಲ ಶಿಷ್ಯಂದರೊಂದಿಗೆ ಅವರ ವೀಕ್ಷಣೆ, ಅವರ ಕಳೇಬರವನ್ನ ನೋಡ್ಕೋತೆ ಕೂತಿರ್ತಾರ. ಅವರು ಎಲ್ಲಾರಿಗೂ ಮಹಾರಾಜರು ಜಪ ನಡೆದಿರ್ತದ, ಹಂಗೆ ಜಪಮಾಲೆಯನ್ನು ಎಣಿಸ್ತಿರ್ತಾರ. ಕಣ್ಣು ಮುಚ್ಚಿರ್ತಾರ, ಆದ್ರ ಜಪಮಾಲೆ ಮಾತ್ರ ನಿಂತಿರುದಿಲ್ಲ, ಹಂಗೆ ಜಪಮಾಲೆ ನಡೀತಿರ್ತದ. ಜಪಮಾಲೆ ನೋಡ್ಕೋತೆ ಸಿದ್ದರಾಮಗಳು ಶಿವಯೋಗಿಗಳು ಕೂತಿರ್ತಾರ. ಬೆಳಗಿನ ಜಾವ 5 ಗಂಟೆ, ಬೆಳಗಿನ ಜಾವ 5 ಗಂಟೆಗೆ ಪ್ರಭುಗಳು ಸ್ನಾನ ಮಾಡ್ತಾರೆ, ಹೇಳ್ತಾರೆ, ಎದ್ದು ಸ್ನಾನ ಮಾಡ್ತಾರ, ಪೂಜೆ ಮುಗಿಸ್ತಾರ. 5/2/1986 ಸೂರ್ಯೋದಯ ಆಗ್ತದ, ಸೂರ್ಯೋದಯ ಆಗ್ತದ. ಆದ್ರೂ ಬುಧವಾರ ಕರಿ ನೆರಳು ಇಡೀ ಮಠವನ್ನೇ ಆವರಿಸಿರ್ತದ. ಯಾಕ ಸೋಮವಾರ ಹೇಳ್ಬಿಟ್ಟಾರ ನಾನು ಬುಧವಾರ ಹೋಗಾವದೀನಿ ಅಂತ ಹೇಳಿ. ಸಿದ್ದರಾಮ ಶಿವಯೋಗಿಗಳಿಗೆ ಮನಸ್ಸಿನಲ್ಲಿ ಚಿಂತೆ, ಬುಧವಾರದ ಕರಿನೆರಳು ಬಂತಲ್ಲಪ್ಪ ನಮ್ಮ ಮಠಕ್ಕ, ನಮ್ಮ ಎಲ್ಲಾ ಲಿಂಗ ಪ್ರಭುಗಳು ನಮ್ಮನ್ನ ಅಗಲುವ ಸಮಯ ಬಂತು ಅಂತ ಹೇಳಿ ಮನಸ್ಸಿನೊಳಗ ಚಿಂತೆ ಇರ್ತದ.
ಜನ ಜಮಾವಣೆಗೊಳ್ಳತೊಡಗಿದ್ರು. ಎಲ್ಲಾ ಲಿಂಗಪ್ಪ ಅವ್ರು ನೋಡ್ಬೇಕಂತ ಹೇಳಿ ಬೆಳಗಿನ ಜಾವ 7 ಗಂಟೆ ಪ್ರಭುಗಳು ನಿಧಾನವಾಗಿ ಕಣ್ಣು ತೆರೆದು, ನಿಧಾನವಾಗಿ ಕಣ್ಣು ತೆರೆದು 7 ಗಂಟೆಗೆ ಎಲ್ಲರನ್ನು ನೋಡ್ತಾರ, ಎಲ್ಲರನ್ನು ನೋಡ್ತಾರ. ನೋಡಿ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಾರೆ. 7 ಗಂಟೆಗೆ ಮಾತು ಕ್ಷೀಣವಾಗಿತ್ತು, ಸ್ಪಷ್ಟವಾಗಿರ್ಲಿಲ್ಲ, ಬಹಳ ಕ್ಷೀಣ ಆಗಿತ್ತು. 118 ವರ್ಷದ ಯಲ್ಲಾಲಿಂಗ ಮಹಾರಾಜರು ಮತ್ತೆ ಕಣ್ಣು ಮುಚ್ತಾರ. ಜಪ ಹಂಗೆ ನಡೆದೇ ಇತ್ತು, ಜಪಮಾಲೆ ನಿಂತಿರ್ಲಿಲ್ಲ, ಒಂದೊಂದು ಕಾಳನ್ನ ಹಂಗೇ ಸರಿಸ್ತಿದ್ರು. 7:45 ಗಂಟೆಗೆ ಪ್ರಭುಗಳಿಗೆ ಇಹಲೋಕದ ಅರಿವಿಲ್ಲದಾಯಿತು. 7:45 ಗಂಟೆಗೆ ಪ್ರಭುಗಳಿಗೆ ಇಹಲೋಕದ ಅರಿವಿಲ್ಲದಾಯಿತು. 7 ಗಂಟೆ 50 ನಿಮಿಷಕ್ಕೆ ಆನಂದ ಮಹಾರಾಜರು ಬರ್ತಾರ. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರಿಗೆ, ಹಗರಿ ಖಾಜಾ ಸಾಹೇಬರಿಗೆ ತೆಂಗು ಹೊಡೆದು ಪ್ರಸಾದವನ್ನು ತಗೊಂಡು 7 ಗಂಟೆ 50 ನಿಮಿಷಕ್ಕೆ ಬರ್ತಾರ ಮುಗುಳ್ಕೋಡು ಮಠಕ್ಕ. ಬಂದಾಗ ಸಿದ್ದರಾಮ ಶಿವಯೋಗಿಗಳು ತಂದೆಗಳ ತುಟಿಯಲ್ಲಿ ಪ್ರಸಾದದ ಪುಡಿಯನ್ನು ಇಟ್ಟು ತೀರ್ಥವನ್ನ ಬಿಡ್ತಾರ. ಆ ಸಮಯದಲ್ಲಿ ಪ್ರಯಾಸದಿಂದ ಅದು ಉದರಕ್ಕೆ ಹೋಗ್ತದ, ಒಳಗ ಹೊಟ್ಟೆಯೊಳಗ ಹೋಗ್ತದ. 8 ಗಂಟೆ ಆಗಿತ್ತು, ಬೆಳಗ್ಗೆ ಬುಧವಾರ 8 ಗಂಟೆ ಆಗಿತ್ತು. ಜಪಮಾಲೆ ನಿಂತು ಬಿಟ್ಟಿತು, ಜಪಮಾಲೆ ನಿಂತು ಬಿಟ್ಟಿತು. ಬೆಳಕು ಬೆಳಕಿನೊಳಗೆ ಆಯ್ತು, ಬೆಳಕು ಬೆಳಕಿನೊಳಗೆ ಆಯಿತು. ನಾಡಿನುದ್ದಕ್ಕೂ
ಮಹಾರಾಜ್ ಕಿ, ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ.
ನಾಡಿನುದ್ದಗಲಕ್ಕೂ ಟೆಲಿಫೋನ್ ಮೂಲಕ ಸುದ್ದಿ ಬಿತ್ತರಗೊಳ್ತದ. ಜನರು ನಾವೆಲ್ಲ ಪರದೇಶಿ ಆದೇವಿ, ನಾವೆಲ್ಲ ಪರದೇಶಿ ಆದೇವಿ ಅಂತೇಳಿ ದುಃಖದೊಳಗೆ ಮುಳುಗುತ್ತಾರ, ದುಃಖದೊಳಗೆ ಮುಳುಗ್ತಾರ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡು ಎಲ್ಲ ಕಡೆಗಳಿಂದ ಭಕ್ತರು ಸಾಗರೋಪಾದಿಯಲ್ಲಿ ಬರ್ತಾರ, ಸಾಗರೋಪಾದಿಯಲ್ಲಿ ಬರ್ತಾರ. ಎಲ್ಲಾ ಲಿಂಗ ಮಹಾರಾಜರು ಅಗಲದ್ರು ಅಂತ ಹೇಳಿ.
ನನ್ನನಗಲಿ ಹೋದ ಮ್ಯಾಲ ತಮ್ಮ ಸ್ಮರಣೆ ಮಾನದೊಳಗ ಕಾಮಧೇನು ಆಗಿ ಕರುಣಿಸಲು ಎಲ್ಲ ಲಿಂಗವೇ ಬಾರ. ಕಾಮಧೇನು ಆಗಿ ಕರುಣಿಸಲು ಎಲ್ಲ ಲಿಂಗವೇ ಬಾರ. ಕಾಮಧೇನು ಆಗಿ ಕರುಣಿಸಲು ಕಾಮಧೇನು. ಎಲ್ಲ ತಾಯಂದ್ರು ಅಲ್ಲಿಂದ ನಮಸ್ಕಾರ ಮಾಡಬೇಕು.
ಅಲ್ಲೇ ಕುಂತಲ್ಲೇ ನಮಸ್ಕಾರ ಮಾಡ್ರಿ, ಕುಂತಲ್ಲೇ ನಮಸ್ಕಾರ.
ನಮ್ಮನಗಲಿ ಹೋದ ಮ್ಯಾಲ, ಹೋದ ಮೇಲೆ ಹೇಳಿದ್ರೆ ಸಾಕು.
ನಮ್ಮನಗಲಿ ಹೋದ ಮ್ಯಾಲ ತನ್ನ ಸ್ಮರಣ ಮಾನದೊಳಗ ಕಾಮಧೇನುವಾಗಿ ಕರುಣಿಸಲು ಎಲ್ಲ ಲಿಂಗನ ಬಾರ. ಕಾಮಧೇನುವಾಗಿ ಕರುಣಿಸಲು, ಕಾಮಧೇನುವಾಗಿ ಕರುಣಿಸಲು ಎಲ್ಲ ಲಿಂಗನೇ ಬಾರು. ಎಲ್ಲಿರುವಿ ಎಲ್ಲ ಲಿಂಗ, ಬೇಗ ಇಲ್ಲಿಗೆ ಬಾ. ಜಗದಿರಲು ಜಗದೊಳಗ ಬೋರ್ಗರೆ ಒಳಗ. ಭಾವವೆಂಬ ಬೈಲದೊಳಗ ಭಕ್ತಿಯೆಂಬ ಮದಿರದೊಳಗ, ಭಾವವೆಂಬ ಬೈಲದೊಳಗ ಭಕ್ತಿಯೆಂಬ ಮದಿರದೊಳಗ ಶಕ್ತಿಯೆಂಬ ಸದ್ಗುರುನಾಥ ಎಲ್ಲ ಲಿಂಗನೇ ಬಾರ. ಶಕ್ತಿಯೆಂಬ ಸದ್ಗುರುನಾಥ, ಶಕ್ತಿಯೆಂಬ ಸದ್ಗುರುನಾಥ ಎಲ್ಲ ಲಿಂಗನೇ ಬಾರು. ಎಲ್ಲಿರುವಿ ಎಲ್ಲ ಲಿಂಗ, ಬೇಗ ಇಲ್ಲಿಗೆ ಬಾ. ಜಗದಿರಲು ಜಗದೊಳಗ ಬೋರ್ಗರೆ ಒಳಗ. ದೇಹವೆಂಬ ದೇಗುಲದೊಳಗ ಜೀವವೆಂಬ ಲಿಂಗದೊಳಗ, ದೇಹವೆಂಬ ದೇಗುಲದೊಳಗ ಜೀವವೆಂಬ ಲಿಂಗದೊಳಗ ಉದ್ಭವಿಸಿ ಉದ್ಧರಿಸಲು. ದೇಹವೆಂಬ ದೇಗುಲದೊಳಗ ಜೀವವೆಂಬ ಲಿಂಗದೊಳಗ ಉದ್ಭವಿಸಿ ಉದ್ಧರಿಸಲು ಎಲ್ಲ ಲಿಂಗನ ಬಾರ. ಉದ್ಭವಿಸಿ ಉದ್ಧರಿಸಲು ಎಲ್ಲ ಲಿಂಗನೇ ಬಾರು. ಎಲ್ಲಿರುವಿ ಎಲ್ಲ ಲಿಂಗ, ಬೇಗ ಇಲ್ಲಿಗೆ ಬಾ. ಜಗದಿರಲು ಜಗದೊಳಗ ಬೋರರೆ ಒಳಗ.
ಹುಟ್ಟಿ ಬಾ ಸೃಷ್ಟಿಯ ಒಳಗ, ಗುರು ಕಟ್ಟಿದ ತೊಟ್ಟಿಲ ಒಳಗ. ಹುಟ್ಟಿ ಬಾ ಸೃಷ್ಟಿಯ ಒಳಗ, ಗುರು ಕಟ್ಟಿದ ತೊಟ್ಟಿಲ ಒಳಗ, ಗಟ್ಟಿ ಗುರು ಸಿದ್ಧಲಿಂಗನ ಮುಟ್ಟಿ ಭಜಿಸಲು ಬಾರೋ. ಗಟ್ಟಿ ಗುರು ಸಿದ್ಧಲಿಂಗನ ಮುಟ್ಟಿ ಭಜಿಸಲು ಬಾರೋ. ಎಲ್ಲಿರುವಿ ಎಲ್ಲ ಲಿಂಗ, ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಗೋರ್ಬರೆ ವಧು ಬಳಗ. ಶ್ರೇಷ್ಠಾದ ಜಿಡ್ಡಾಗಿ ಒಳಗ ಮಠ ಮಾಡಿದ ಮಠೆಯ ಮ್ಯಾಗ ಎಲ್ಲ ಲಿಂಗ, ಎಲ್ಲ ಎಲ್ಲ ಲಿಂಗ. ಆ ಶ್ರೇಷ್ಠಾದ ಜಿಡ್ಡಾಗಿ ಒಳಗ ಮಠ ಮಾಡಿದ ಮಠೆಯ ಮಗ. ಶ್ರೇಷ್ಠಾದ ಜಿಡ್ಡಾಗಿ ಒಳಗ ಮಠ ಮಾಡಿದ ಮಠೆಯ ಮ್ಯಾಗ ದಿಟ್ಟ ಗುರು ಸಿದ್ದರಾಮನ ಮುಟ್ಟಿ ಭಜಿಸಲು ಬಾರೋ. ದಿಟ್ಟ ಗುರು ಸಿದ್ದರಾಮನ, ದಿಟ್ಟ ಗುರು ಸಿದ್ದರಾಮನ ಮುಟ್ಟಿ ಭಜಿಸಲು ಬಾರೋ. ಎಲ್ಲಿರುವಿ ಎಲ್ಲ ಲಿಂಗ, ಬೇಗ ಇಲ್ಲಿಗೆ ಬಾ. ಬರದಿರಲು ಜಗದೊಳಗ ಗೋಬರೆ ವಧು ಬಳಗ. ಬರದಿರಲು ಜಗದೊಳಗ, ಬರದಿರಲು ಜಗದೊಳಗ, ಬರದಿರಲು ಜಗದೊಳಗ. ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜಿಗೆ.
ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡು ಎಲ್ಲ ಕಡೆಯಿಂದ ಭಕ್ತರು ಬಂದು ಆ ಪ್ರಭುಗಳ ಒಂದು ಸಂಸ್ಕಾರದಲ್ಲಿ ಪಾಲ್ಗೊಳ್ತಾರೆ. ಗೋವಾ ಮತ್ತು ಮುಂಬೈಗಳಿಂದ ಭಕ್ತರು ಹೆಲಿಕಾಪ್ಟರ್ನಲ್ಲಿ ಬಂದು ಆ ಹೂವನ್ನು ಹಾರಿಸ್ತಾರ. ಆ ಮುಕ್ತಿ ಮಂದಿರ ಮುಗಳಕೋಡ ಮಠದ ಮೇಲೆ ಹೆಲಿಕಾಪ್ಟರ್ ಮೂಲಕ ಹೂವನ್ನ ಹಾರಿಸಿ ಹೋಗ್ತಾರ. ಅಂತ ಮಹಾಮಹಿಮರು ಅವರು. ಜೀವ ಅವರ ದೇಹ ಬಿಟ್ಟಾರ ಖರೆ, ಅವರ ದೇಹ ಇಲ್ಲ ಖರೆ, ಅವರ ಆತ್ಮ ಇಲ್ಲೆಲ್ಲ ಕಡೆ ಸುಳಿದಾಡ್ತಾ ಇದ. ಎಲ್ಲೋ ಒಂದು ಕಡೆ ಕೂತ ಆ ಆತ್ಮ ಕೇಳ್ತಾ ಇದ, ನೋಡ್ತಾ ಇದ, ಭಕ್ತರನ್ನೆಲ್ಲರನ್ನು ಕೂಡ ನೋಡ್ತದ ಆ ಆತ್ಮ. ಆ ಭಗವಂತ ಎಲ್ಲಾ ಲಿಂಗಪ್ಪಗಳ ಪುರಾಣ ಪ್ರವಚನ ಎಲ್ಲೆಲ್ಲಿ ನಡೀತದ ಅವರು ಸಾಕ್ಷಾತ್ ಬಂದು ನೋಡ್ತಿರ್ತಾರ. ನಮ್ಮ ಎಲ್ಲ ಕಾರ್ಯಗಳಲ್ಲಿ ಅವರು ಸಾಥ್ ನೀಡ್ತಿರ್ತಾರ. ಅಂತ ಮಹಾಮಹಿಮರ ಪುರಾಣವನ್ನ ಕಳೆದ 11 ದಿನಗಳಿಂದ ಕೇಳಿದ ತಾವೆಲ್ಲರೂ ಧನ್ಯರು ಧನ್ಯರು ಅಂತ ಹೇಳ್ತಾ, ನನಗೆ 11 ದಿನಗಳವರೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಎಲ್ಲ ಕಮಿಟಿಯ ಅಧ್ಯಕ್ಷರು, ಸದಸ್ಯರು, ಊರಿನ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ತಾಯಂದ್ರಿಗೆ ವಂದಿಸುತ್ತಾ, 11 ದಿನಗಳವರೆಗೆ ಒಳ್ಳೆಯ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಎಲ್ಲ ತಾಯಂದ್ರಿಗೆ ಅನಂತ ಅನಂತ ನಮಸ್ಕಾರಗಳನ್ನ ಹೇಳಿ, ಹಾಗೆ ಒಳ್ಳೆಯ ಉತ್ತಮ ಗವಾಯಿಗಳು ನಮ್ಮ ಜೊತೆ ಸಾಥ್ ನೀಡಿ ಈ ಒಂದು ಪುರಾಣಕ್ಕೆ ಯಶಸ್ವಿ ಆಗಲು ಪ್ರತಿ ಹಂತದಲ್ಲಿ ಒಳ್ಳೆಯ ಹಾಡುಗಳನ್ನ ಹಾಗೂ ಒಳ್ಳೆಯ ತಬಲಾ ಸಾಥನ್ನು ನೀಡಿರ್ತಕ್ಕಂಥ ಈರುವ ಕಲಾವಿದರಿಗೆ ನಮಸ್ಕಾರಗಳನ್ನ ಹೇಳಿ ಕೊನೆಗೆ ಒಂದು ಮಾತು ಹೇಳ್ತೀನಿ. ಈ ಒಂದು ಪುರಾಣದಲ್ಲಿ 11 ದಿನಗಳವರೆಗೆ ಕೇಳಿರ್ತಕ್ಕಂಥ ತಾವೆಲ್ಲರೂ ಕೂಡ ಹಂಸ ಕ್ಷೀರ ನ್ಯಾಯದಂತೆ, ಅಂದ್ರೆ ಹಂಸ ಪಕ್ಷಿಯ ಮುಂದೆ ಹಾಲನ್ನು ಮತ್ತು ನೀರನ್ನು ಕೂಡಿಸಿಟ್ಟಾಗ ಅದು ಕೊಕ್ಕಿನಿಂದ ಹೊಡೆದು ಹಾಲನ್ನು ಮಾತ್ರ ಸ್ವೀಕಾರ ಮಾಡಿ ನೀರನ್ನು ಅಲ್ಲೇ ಬಿಡುವ ಹಾಗೆ ತಾವು 11 ದಿನಗಳವರೆಗೆ ಈ ಪುರಾಣದಲ್ಲಿ ಬರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ, ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಅನುಭವದ ನುಡಿಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸ್ಕೋರಿ. ಏನಾದ್ರೂ ನಿಮ್ಮ ಮನಸ್ಸಿಗೆ ನೋವಾದಂತ ವಿಚಾರಗಳಿದ್ರ ಅದನ್ನ ನನಗೆ ಕೊಟ್ಟು ಬಿಡ್ರಿ, ಒಳ್ಳೇದು ಮಾತ್ರ ನೀವು ತಗೋರಿ. ತಮ್ಮೆಲ್ಲರಿಗೂ ಕೂಡ ಆ ಭಗವಂತ ಯಲ್ಲಾಲಿಂಗ, ಬೀರ್ಲಿಂಗ, ಮಾಳಿಂಗೇಶ್ವರ ಒಳ್ಳೇದನ್ ಮಾಡ್ಲಿ. ತಾವ್ಯಾವಾಗಲೂ ಕೂಡ ನಕ್ಕೋತ್ ನಕ್ಕೋತ್ ಜೀವನವನ್ನ ಕಳೀರಿ ಅಂತ ಹೇಳಿ ಹೇಳ್ತಾ ಈ ಪುರಾಣವನ್ನ ಮಂಗಲ ಮಾಡೋಣ.